ಏ ಬಂದ್ರು ಅವರು, ಗೊತ್ತಾ ಬಂದ್ರು, ಬರ್ತಾರೆ ಬರ್ತಾರೆ. ಪೊಲೀಸರು ಫೋನ್ ಮಾಡು. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಗೋಪಿಗೌಡ, ರಾಷ್ಟ್ರ ರಕ್ಷಣಾ ಪಡೆ ಕಾರ್ಯಕರ್ತ. ಈ ಗಾಡಿ ಅನುಮಾನ ಬರುತ್ತೆ, ಯಾವುದೇ ನಂಬರ್ ಪ್ಲೇಟ್ ಇರೋದಿಲ್ಲ, ಏನಿರೋದಿಲ್ಲ. ಅನುಮಾನ ಬಂದು ದೊಡ್ಡಬಳ್ಳಾಪುರದಲ್ಲಿ ಚೆಕ್ ಮಾಡಿದಂತಹ ಸಂದರ್ಭದಲ್ಲಿ ಅವ್ನು ಡ್ರೈವರ್ ಹೇಳ್ತಾನೆ ಹದಿನೆಂಟು ತಮ್ಮ ದನ ಇದಾವೆ ಅಂತ ಹೇಳ್ತಾನೆ. ಆನ್ the spot ಒಂದೊಂದು ಕರೆ ಮಾಡಿದ್ವಿ, ಪೊಲೀಸರು ಕೂಡ ಬಂದಿದ್ದಾರೆ, ಪೊಲೀಸರು ಕೂಡ ಚೆಕ್ ಮಾಡಿದ್ದಾರೆ, ದನ ಇರೋದು ಕನ್ಫರ್ಮೇಶನ್ ಆಗಿದೆ. ಇವಾಗ ಇಲ್ಲಿಂದ ಈ ಗಾಡಿನ ಸ್ಟೇಷನ್ ತಗೊಂಡು ಹೋಗ್ತಾ ಇದೀವಿ. ಮುಂದಿನ ರೀತಿ ಕಾನೂನು ರೀತಿ ಏನ್ ಕ್ರಮ ಕೈಗೊಳ್ಬೇಕಲ್ಲ ಈ ಗಾಡಿ ಮೇಲೆ, ಮಾಲೀಕ ಆಗಿರ್ಬೋದು, ಡ್ರೈವರ್ ಆಗಿರ್ಬೋದು, ಈ ಕೆಲ ಈ ಗಾಡಿ ಕೂತಿರುವಂತಹ ಕೆಲಸ ಸಿಬ್ಬಂದಿಗಳ ಮೇಲೆ ಕಾನೂನು ಕ್ರಮವನ್ನು ಜರುಗಿಸ್ತೀವಿ. ಮುಂದಿನ ವಿಷಯ ಮೇಲೆ ನಾನು ತಿಳಿಸ್ತೀನಿ.
ಅಲ್ಲಿ ಅವನು ಓಡ್ತಾನೆ ನೋಡಿ. ಅಣ್ಣ ಪಲಾಕ್ಷಣ ಒಂಚೂರು ನೋಡ್ಕೊಳ್ಳಿ.
ಹೇಳಿ
ಅಯ್ಯೋ
ಮೇಲ್ಗಡೆ ತೋಗಿ ಕೊಡಿ ಪುರಿ ಕೊಡಲಿ
ಎಂತ ಹೊಸಗಳಣ್ಣ. ಹಾ ಕೊಡಿ ಕೊಡಿ.
ಬನ್ನಿ.
ಅಲ್ಲ, ನಮ್ಮ ಒಂದು ಇದಕ್ಕೋಸ್ಕರ ವಿಡಿಯೋ ಮಾಡ್ಕೋಬೇಕು ಸರ್.
ಊನಪ್ಪ ಹೇಳ್ತಾ ಇದೀವಲ್ಲ, ಆಯ್ತು, ಇವಾಗ ನೋಡಿದೀವಲ್ಲ, ಕನ್ಫರ್ಮ್ ಆಯ್ತಾನೆ, ನಾವು ಅಲ್ಲಿ ಹಾಕ್ತೀವಿ, ನೆಕ್ಸ್ಟ್ ಪ್ರೊಸೀಜರ್ ಮಾಡ್ತೀವಿ.
ಅಲ್ಲ, ನೆಕ್ಸ್ಟ್ ಸ್ಟೇಷನ್ಗೋಸ್ಕರ ನಮ್ಗೆ ಎವಿಡೆನ್ಸ್ ಬೇಕು, ತೆಕ್ಕೊಳ್ಳೇಬೇಕು.
ಊನಪ್ಪ ಅಲ್ಲಿ ನೀನ್ ತೆಗ್- ತಗೊಳ್ಳಿ ಒಂದ್ ಸ್ವಲ್ಪ ನಿಂತೇನೆ.
ಒಂದೇ ಒಂದು ವಿಡಿಯೋ ಸರ್ ಲಾಸ್ಟ್, ನಾವೇನು ಜಾಸ್ತಿ ಟೈಮ್ ಮಾಡೋದು.
ಒಳಗಡೆ ಯಾರೋ ಇದಾರಂತೆ, ಮಲಗಿರಂಗ ಅವ್ರು ಏನೋ. ಸರಿ ಆಯ್ತು, ಲಾಕ್ ಮಾಡಿ. ಓಪನ್ ಐತೆ ಒಟ್ಟಿನಲ್ಲಿ.
ಹುಷಾರು, ಅಲ್ಲ ಅವರೇ ಒಳಗಡೆ, ಇನ್ನೊಬ್ಬ ಯಾವ ಜಾಗದಲ್ಲಿ ಅವನೇ ಅಂತ ಗೊತ್ತಿಲ್ಲ.
ಇಟ್ಕೊಳ್ಳಿ ಸರ್, ಇದು ಸ್ವಲ್ಪ ಹಿಡ್ಕತ್ತೀರಾ?
ಅಣ್ಣ ಹುಷಾರಾಗಿಲ್ಲ, ಇಬ್ರು ಅವರೇ.
ಯಾವುದು
ಅಲ್ಲಿ ಸರ್, ಅಲ್ಲಿ ಅಲ್ಲಿ ಬಿದ್ದೋಗಿದೆ ನೋಡಿ. ಅಲ್ಲಿ ಅಲ್ಲೇ ಒಬ್ಬ ಅವನೇ ನಿನ್ನ ಪಕ್ಕನೇ, ಇನ್ನೊಬ್ಬ ಈ ಕಡೆ ಎಲ್ಲೋ ಅವನೇ ಕಾಣಿಸ್ತಿತ್ತು ಕಾಲು.
ಸರಿ ನೋಡಿ, ಕಾಣ್ತದಾ ಇಲ್ಲಿ?
ಹುಷಾರು ಅಲ್ಲಿ ನೋಡಿ.
ಹೊಸ ಬಿದೋಗ್ಬಿಡೋದು ಎಲ್ಲ ಎತ್ತಕ್ಕಾಗಲ್ಲ, ಅದನ್ನ ನೋಡ್ಬೇಕಲ್ಲ ನೋಡಿ, ಆಗಲ್ಲ ಕಣ, ಬಿದೋಗೋದು.
ಅದೇ ಅಣ್ಣ, ಹೆಂಗಾರು ಮಾಡಿ ಎತ್ಬೇಕಣ್ಣ, ಅದು ಆಗಲ್ಲ ಇಲ್ಲ ಅಂದ್ರೆ ಸತ್ತೋಗ್ಬಿಡುತ್ತೆ.
ಸರ್ ಕೊಡಿ ಸರ್. ನಾನು ಹೇಳಿದ್ದೀನಿ ಸುಮ್ಮನೆ.
ಫುಲ್ ಇದಾಗ್ಬಿಟ್ಟಿದೆ ಅದಕ್ಕೆ. ಅಣ್ಣ ಹುಷಾರು,
ಬಾಯ್ ಬಿಟ್ಟೈತೆ ಆಲ್ರೆಡಿ, ಬಾಯ್ ಬಿಟ್ಟೈತೆ ಆಲ್ರೆಡಿ.
ಅಣ್ಣ ನೀನು ಬಾ ಹಂಗೆ, ಚೂರು ಇಟ್ಕೊ ನೀಟಾಗಿ.
ಅಣ್ಣ ಹುಷಾರು, ಕೋಡ್ ಆಗ್ತದೆ ನೋಡು.
ನೀವೇನು ಮಾಡಲ್ಲ, ಹುಷಾರು. ನೋಡೋಣ, ಆದ್ರೆ ಇದು ಇದು ತಳ್ಳು, ಇದು ಮುಂದಕ್ಕೆ ಇಲ್ಲಿಗೆ ತಳ್ಳು. ಕಂಬು ಹುಷಾರು, ಕಂಬು ಹೊಡಿತವೆ. ಆಲ್ಮೋಸ್ಟ್ ಎತ್ತಕ್ಕೆ ಟ್ರೈ ಮಾಡು.
ಏ ಕಾಲಾಗಿ ತುಳಿದು ಬಿಟ್ಟಿದ್ದೇವಲ್ಲಣ್ಣ, ಅದು ಹಗ್ಗ ಬಿಡಿಸ್ಕೊಂಡಿದ್ದಣ್ಣ.
ಕಾಲೆತ್ತು
ಒಬ್ರು ಇಳಿಬೇಕು ನೋಡು,
ತೋರ್ಸೋದು ನಾವೇನಿದಾವ ತೋರ್ಸೋದು ಬಿಡಿ.
ಇನ್ನು ಒಬ್ರು ಇಳಿಬೇಕಪ್ಪ, ಯಾರೋ ಒಬ್ರು.
ಎತ್ಬೋದೇನೋ, ಎತ್ಬೋದಾ?
ಹ್ಞೂ, ಒಬ್ರು ಇಳಿದ್ರೆ ಎತ್ಬೋದು.
ಹಂಗೆಲ್ಲ ಕಣ ಪಾಪ, ಏನ್ ಗೊತ್ತಾ, ಅದು ಕಾಲು ಬಿದ್ದೋಗ್ಬಿಟ್ಟಿದ್ರೆ ಅದು ಮಲಗದೆ ಸತ್ತೈತೆ ಅದು. ಕಣ್ಣು ನೋಡು,
ಇಲ್ಲ, ಒಬ್ರು ಇಳಿಬೇಕು, ಅದು ಮುಗ್ದೋಗೈತೆ ಅದ್ರ ಕತೆ. ಏ ಇನ್ನೊಬ್ರು
ತೋರ್ಸೋದನ ಪುರಿ ಸತ್ತಂತ ನೈಂಟಿ ಪರ್ಸೆಂಟ್ ಆಗಲ್ಲ. ಏ ನೀಡು
ಇನ್ನೊಬ್ರು ಬಾರಣ ಇಲ್ಲಿ.
ಹಾ
ಸರ್, ಇಲ್ಲಿ ಅಲ್ಲಿ ಒಳಗಿದ್ದಾರೆ ನೋಡಿ ಕಳ್ಳರು.
ಸರ್, ಇಲ್ಲಿ ಲಾಸ್ಟಲ್ಲಿ ಅವ್ರೆ, ಲಾಸ್ಟಲ್ಲಿ.
ಲಾಸ್ಟ್ ಅಲ್ಲಿ ಇದಾರೆ ಎರಡು ಜನ.
ನೀವು ಒಬ್ರು ನೀವು ಒಬ್ರು ಯಾರು ಹತ್ತಿ, ನಾನು ಹೇಳ್ಕೊಬತ್ತೀನಿ.
ಬಾ ಬಾ ನೀ ಹತ್ತು.
ಸ್ನೇಹಿತರೆ ನೋಡಿ, ಎಷ್ಟು ಹಿಂಸೆಯಿಂದ ಕ್ರೂರಾತ್ಮಕವಾಗಿ ದನಗಳನ್ನ ತುಂಬಿರ್ತಾರೆ ನೋಡಿ. ಅವ್ರು ಮಲ್ಕೊಳ್ಳೋಕ್ಕೆ ಜಾಗ ಇದು. ಏನು ಮೇಲ್ಗಡೆ ಬರ್ತವೆ ಟಾರ್ಚ್ ಹಾಕೊಂಡು. ಏ ಟಾರ್ಚ್ ಎತ್ಕೊಳಕ್ ಹೋದ ಮೇಲೆ ಟಾರ್ಚ್ ಹಾಕೊಳಗಡೆ. ಏ ಎಲ್ಲಿದ್ದಾರೆ ಹೇಳೋ? ಯಾಕೆ ಟಾರ್ಚ್ ಎಲ್ಲರೂ? ಬನ್ನಿ.
ಹಸು ಇದಾಗಿದೆ ಸರ್, ಹಸು ನೋಡ್ಕೊಳ್ಳಿ.
ಬಾರ ಮೇಕೆ.
ಬಂದಿರೋದ್ ಮೇಲೆ ಬಾ ಬಾ ಅಣ್ಣ, ಅಣ್ಣ, ಮೇಲೆ.
ಹಿಂಗ್ ಬನ್ನಿ.
ಹಾ, ಅದಕ್ಕೆ
ಎಲ್ಲ ಒಂದ್ ಎರಡೆರಡು ಮೂರ್ ಮೂರ್ ಹಾಕೊಂಡು ನೋಡು. ಇದಿಲ್ಲ ಅನ್ಸುತ್ತೆ. ತಡಿ ಬಿಡು.
ಏನು ಇಲ್ಲ ಪಾಪ, ಹೋಗೇ ಬಿಟ್ಟಿತ್ತು ಆ ಕಡೆ ಅದು.
ಇದು ಬಿಡಕ್ಲೆ.
ಓ.
ಇಲ್ಲ, ಇಲ್ಲ, ಇಲ್ಲ.
ಬಾಡಿಲಿ ಏನು ಇಲ್ಲ, ನನ್ನ ಮಕ್ಳು ಎಲ್ಲ ಹಂಗೆ ಇದ್ ಮಾಡಾಕ್ಬಿಟ್ಟ.
ಎಂತ ಹೊಸ ಸತ್ತೋಗ್ಬಿಟ್ಟೈತಣ್ಣ.
ವಿಡಿಯೋ ಎಲ್ಲ ಬ್ಯಾಟ್ರಿ ಹಾಕ್ತೀನಿ ಕೆಳಗಡೆಗೆ, ಒಂದು ಹೋಗಿದ್ದಿಲ್ಲ ಅದು.
ಎರಡೆರಡು ಹಗ್ಗ ತಡೆಯೋಣ ಇನ್ನು.
ಅದ್ ಕೆಳಗಿರೋದೇನು ಇಬ್ರು ಸರ್ ನೋಡೋಣ.
ಐತಣ್ಣ.
ಹಾ.
ಏನಾಯ್ತು? ಕಣ್ಣು ಏನಾಗುತ್ತೆ? ಅದು ಬಿತ್ತಿರಣ್ಣ.